ಬಸಿ ಬಂದಾಳ ಸಣ್ಣ ಸೊಸಿನು ಬಂದಾಳ ದೊಡ್ಡ ಸೊಸಿನು ಬಂದಾಳ ಬಾ ಏ ಆದರ್ಶ ಆಂಜವಾಡ ಆಂಜವಾಡ ದೋಸ್ತ ಆಂಜವಾಡ ಒಂದು ಮನೆಗೆ ಇಡು ಒಂದು ಶಟ್ನಿಗೆ ಇಡು ಎಂಟನೇ ತಕ್ಕ ಎಂಟನೇ ಕನ್ನಡ ಪಾಠ ಯಾವುದು ಐತಿ ರಾಜಾ ರಾಜಾ ಅಣ್ಣ ನಿನ್ನ ಹೆಸರು ಏನಣ್ಣ ಆದರ್ಶ ಆದರ್ಶ ಹಾ ಮತ್ತ ಕೊಟ್ಲಲ್ಲ ದನಿ ಗಪ್ಪಾತ ಏನ ಆಪೇ ಜಿ ಮನೇ ಕೌದಿ ಬಾಳದವಿಲ್ಲ ಮತ್ತೆ ದಿನ ಬ್ಯಾಂಕ್ ಇಲ್ಲ ಅಂತ ಕನಸನೆ ಬರ್ತಾನೆ ಕೌದಿ ಹೆರಿ ಅಣ್ಣ ಏನು ತಿಂತಿ ಬಟ್ಟಿ ಅಗ್ರೆಸ್ ತಿಂದಿಲವಾ ಕುಚಿ ಕುಚಿ ತತ್ತಿ ತಿಂತೆ ನಾ ಏ ಅಕ್ಕ ಎಲ್ಲಿ ಬೇಕಂದ್ರೆ ಇಲ್ಲಿ ಕೊಡ್ತೀಯಲ್ಲ ಪಪ್ಪಿ ಅವ ಇಲ್ಲಿ ಇಲ್ಲಿ ಕೊಡು ಏ ಓ ಅವ ಇಲ್ಲಿ ಏ ಇಲ್ಲೇ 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 ಕರೆಕ್ರೆ ಇನ್ ಬರ್ತೇನ್ರಿ ಆಶೀರ್ವಾದ ಮಾಡಿದ್ರಿ ವರ್ಷ ತುಂಬ ಎಷ್ಟು ಕರೆಕ್ಟ್ ಕಳ ಹಿಡಿದವ್ ನನ್ನ ಸ್ವಾಮಿಗಳಂತ ಹೆಂಗ ಹೆಂಗ ಮೈಕ್ ಒಣ ಹೆಂಗ ಸ್ವಾಮಿಗಳು ಅಂತ ಕಳ ಹಿಡಿದ್ ಹಂಗಲ್ಲ ದೋ ಫಸ್ಟ್ ಪಂತ್ ಸ್ವಾಮಿಗಳು ಎಲ್ಲ ಉಂಡ ಎದ್ದು ಬರ್ತಾರ ಏನು ನಿಮ್ಮ ಹೆಸರು ಅಲ್ಲ ಹಜ್ಜಾರ ಎಷ್ಟನೇ ಸಾಲಿ ಎಂಟನೇತಿ ಎಷ್ಟು ವರ್ಷದಿಂದ ಎಂಟು ವರ್ಷ ಹೋಂಗೆ ಅಲ್ಲ ನಮ್ಮ ಮುತ್ತು ಕೆಡಿಸ್ತಂತ ಹೇಳಿಬೇಡ ಮತ್ತೆ ಸುಮ್ಮರು ಎಷ್ಟು ವರ್ಷ ಎಂಟು ವರ್ಷದಿಂದ ಎಂಟನೇಯ್ತೆ ಅಂದ್ರೆ ನಿನಗೆ ಈಗ ಎಂಟು ವರ್ಷ್ದಾವೆ ಅದೀನಿ ಇಲ್ಲಿ ಬಾಯಲ್ಲಿ ಹಾಂ ಒಂದು ಟಗರಿಗೆ ಏಸ್ತಿಲಿ ಎರಡು ಟಗರಿಗೆ ಆ ಬರಲಿ ಜ್ವರ ಚಪ್ಪಾಳೆ ಸ್ವಾಮಿಗಳು ಎಷ್ಟು ಮೂರ್ಲೆ ಮೂವತ್ತು ಮೂರು ಸತ್ತ ಎಷ್ಟು ಮೂರ್ಲೇ ಮೂವತ್ತ್ಮೂರು ಮೂರು ಮೂರಲೇ ಮೂವತ್ತ್ ಮೂರು ವಾ ಸೂಪರ್ ಬರಲಿ ಜ್ವರ ಚಪ್ಪಣೆ ಎಂಟನೇ ತಕ್ಕ ಎಂಟನೇ ಕನ್ನಡ ಪಾಠ ಯಾವುದೈತಿ ಎಂಟನೇ ತಕ್ಕ ಒಂಬತ್ತನೇ ಸಮಾಜ ವಿಜ್ಞಾನ ಪ್ಯಾಟ್ ಏನೈತಿ ರಾಜ ಲೇಬ್ರುಸ್ಲಿ 45 ಏ ಮಾತಾಡಾ ಅಜರ ಇರ್ಲಿ ಅಂಜು ಮಾತಾಡು ಅವನೆಲ್ಲ ಏನು ಅಂಜಕ ಏನ ಅಂತ ನೋಡಲಿ ಅದನ್ನ ಬ್ಲೂಟೂತ್ ಐತಿ ಗೊತ್ತಾಗ್ಲಾರಾ ನನಗೆ ಮಾತಾಡ್ತಾನ ಅಜರ ಲವ್ ಗಿ ಮಾಡಿರಾನ ಏ ಕರೆ ಅಲ್ಲ ನಂಬರ್ ತಗೊಂಡಾ ಆಮೇಲೆ ಕಾಲ್ ಮಾಡಿದ ಲವ್ ಮಾಡಿ ಇಲ್ಲ ಇಲ್ಲ ಮತ್ತೆ ಇಲ್ಲ ಅಂದೆ ಎಷ್ಟು ಕರೆಕ್ಟ್ ಮುತು ಕೊಡ್ ಅಲ್ಲ ಅಂದ್ರೆ ಇದು ಲವ್ ಇನ್ ಪ್ರಭಾವ ಅಲ್ಲ ಮೊಬೈಲ್ ಯಾ ಜಿಯೋ ನೆಟ್ ಫ್ರೇಜ್ ನಾ ಹ ಆ ಬರಬರ ಓಕೆ ಥ್ಯಾಂಕ್ ಯು ಓಕೆ ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ ಫಾ ಟೈಗರ್ ರಾಕ್ ರಾಕ್สตಾರ್ ಜೋತಿ ಅವರ ಏನು ಚಂದ ಜಾಡಿಸು ಬಿ ಅಣ್ಣ ಅಣ್ಣ ನಿನ್ನ ಹೆಸರು ಅಣ್ಣ ಆದರ್ಶ ಆದರ್ಶ ಹ ಆದರ್ಶ ಮೂತ್ ದನೆ ದನಿ ಗಪ್ಪ ಆತ ನಿನ್ನ ಏನ್ ನಿನ್ ಹೆಸರ ಏನು ಬಾಡಿ ಏನು ಗಾಡಿ ಆದರ್ಶ ಅವ್ರಿ ಏನು ಒಂದ್ ತಿಂಗಳ ಜಳಕ ಮಾಡಲ್ಲ ಯಾಕ ಈ ಮನಿ ಮುತ್ತಿನ ಮಳಿನ ಸುರದೈತಿ ಜಳಕ್ಕೆ ಯಾಕಬೇಕಿನ್ನ ಅಪ್ಪಾಜಿ ಕೌದಿ ಬಾಳದಾವಿಲ್ಲ ಮತ್ತ ದಿನ ಇಲ್ಲ ಕನಸಿನ ಕನಸನೇ ಕೌದಿ ಹರ್ರಿ ಹಾಗೇನಿಲ್ಲ ಹೇಳಿ ಮಮ್ಮಿ ಮಮ್ಮಿ ಬಂದಾರ ಅಪ್ಪ ಬಂದ್ರಿ ಕನ್ಸಾಗ ಸಸಿ ಬಂದಾಳ ಸಣ್ಣ ಸಸಿನೂ ಬಂದಾಳ ದಾಟಿನೂ ಬಂದಾಳ ನಿಮ್ಮಅಪ್ಪ ಅವ್ರ ಬಂದಾರ ಅಷ್ಟ್ಯಾಕೆ ನಡಗತಿಯೋ ನೋಡಿ ನಿಮ್ ತಮ್ ನಡಗಾಕತ್ತ ಯಾಕೆ ಯಾಕೆ ಹೇಳ ವಯಸ್ಸು ವಯಸ್ಸಲ್ಲದ ಫಾರ್ ಎಕ್ಸಾಂಪಲ್ ನಾನು ತಗೋಬೋಕ ನಡ್ಬೋದು ಅಲ್ಲ ನಡಗಿಸ್ಬಿಡ್ತಿದೀವಿ ನಾವು

ಹಾ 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 ಮಗಳಿಗೆ ಆದ್ದು ಅಪ್ಪ ಏನ್ ಹೊಟ್ಟಾರು ಹಾ ಹಾಕ್ರಿ ಮುಂದೆ ಈಗ ಹಾಕ್ಲಾತ್ರಿಬಿಟ್ಟು ಚಲೋ ಆಯ್ತು ಅದ ಆದರ್ಶ ಎಷ್ಟೇ ಎಷ್ಟು ವರ್ಷದಿಂದ ಐದ್ ವರ್ಷದಿಂದ ಐದೈತಿ ಹನ್ನೆರಡು ವರ್ಷದಿಂದ ಅಲ್ಲಲ್ಲಿ ಐದನೇತ್ತ ಮನೆ ಬಾಂಕ್ ಮಾಡಿ

ಕೈ ಇಡಬೇಡಿಸಿ ಕರೆಂಟ್ ಬಡದಿಡದ ಅಲ್ಲ ನಿಮ್ ತಮ್ಮ ಶರ್ಟ್ ಬಿಚ್ಚವರ್ಗ ಸುಮ್ನದ ಪ್ಯಾಂಟ್ ಬಿಚ್ಚಿದ್ರೆ ಅದನ್ನ ಅನ್ಕೊಂಡಿದ್ದವ ಯಾವ ಬಿಡಿ ಹಾತ್ ಬಿಡವತ್ತ ಆದ್ರೆ ಏನ್ ಮಾಡುದು ನೀ ಶರ್ಟ್ ಅಟಾಕ್ ಅಣ್ಣ ಕೈ ಹಿಂಗ ಅಣ್ಣ ಏನ್ ತಿಂತೀವಿ ಒಟ್ಟಿಗೆ ಅಗ್ರಸ್ ತಿಂತಿಲ್ವ பப்பி அ <laughs> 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 <laughs>

ನನ್ನ ಮಗಳು ಬಂದಲ್ಲ ಹಿಂಗಾಗಿ ನಿನ್ನ ಮಗಳು ಬರ್ರಿ ಹಾಲಲ್ಲಿ ಯಾಲಕ್ಕಿ ಅವಿ ಅಣ್ಣನ ಮೇಲೆ ಇಷ್ಟೊಂದು ಪಿರುತಿ

ಆತು ಸುಚ್ ಅಪ್ಪ ಆಫರ್ ಐತೆ ನಿನಗೆ ಜಿಯೋ ತೊಗೊಂದ್ರೆ ಎರಡು ತಿಂಗ್ಳು ರಿಚಾರ್ಜ್ ಫ್ರೀ ಹಾಂ ಹಾಂ ನಮ್ಮ ನಮ್ಮ ಮನೆಗೆ ಏರ್ಟೆಲ್ ಏರ್ಟೆಲ್ ತೊಗೊಂಡ್ರು ಒಂದೈತಿ ಐಡಿಯಾ ತಗೊಂಡ್ರೆ ಆದರ್ಶ ಈಗ ಲೈಫ್ ಟ್ರಾಂಗ್ ಫ್ರೀ ಇದು ಡೊಕೊಮೊ ಇದು ರಿಚಾರ್ಜ್ ಗೆ ಬಂದಿಲ್ಲ ಹಾಂ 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 ಅಲ್ಲ ಧನ್ಯವಾದಗಳು ಇದುವರೆಗೂ ಕೂಡ ಒಂದು ಅದ್ಭುತವಾದ ಗೀತೆಯನ್ನ ಡಾನ್ಸ್ ಮಾಡಿರ್ತಕ್ಕಂಥ ನಮ್ಮ ಕಲಾ ತಂಡದ ಹೆಮ್ಮೆ ಕಲಾವಿದರಿಗೆ ಸೂರನಾಗೂ ಕಟುಕನಾಗಬೇಡ ದಾನಿ ಹಾಗೂ ದರಿದ್ರನಾಗ ಬೇಡ ಸೂರ್ಯನಾಗೂ ಕಟುಕನಾಗಬೇಡ ದಾನಿಯಾಗೂ ದರಿದ್ರನಾಗ ಬೇಡ ಭಕ್ತಿಯಲ್ಲಿ ಬಸವಣ್ಣನಾಗು ಶಕ್ತಿಯಲ್ಲಿ ಹನುಮಂತನಾಗು ಬಲದಲ್ಲಿ ಭೀಮನಾಗು ಛಲದಲ್ಲಿ ರಾಮನಾಗು ಏನಾದರಾಗು ಎಂತಾದರಾಗು ಶಾಂತಿಯಲ್ಲಿ ಗಾಂಧಿ ತಾತನಾಗು ನಿಷ್ಠೆಯಲ್ಲಿ ಯೇಸು ಕ್ರಿಸ್ತನಾಗೋ ಏನಾದರಾಗೋ ಮೊದಲು ನಮ್ಮ ಕನ್ನಡದ ಕಲಾ ತಂಡದ ಪ್ರೀತಿಯ ಹೆಮ್ಮೆಯ ಅಭಿಮಾನಿ ನೀನಾಗು ಗೆಳೆಯ ಈಗ ನಮ್ಮ ತಂಡದ ನೃತ್ಯಗಾರ್ತಿ ನಮ್ಮ ಬೆಂಕಿ ಲತಾ ಅವರು ಗೀತಿನ ದಾರೆ ಈಗ ಯಾರು ಬರ್ತೀರಿ ಅವ್ರಿಗೆ ಅವ್ರಿಗೊಂದು ಲಾಡು ಒಂದು ಮಾಯ ಬೀಳದ್ ಬರ್ರಿ ದೋಸ್ತುಗಳ ಯಾರು ಬರ್ತೀರಿ ಅಪಾರ

ಸ್ಟೈಲ್ ಐತೆ ನಮ್ಮ ತಮ್ಮ ಹೌದು ಚಲೋ ಅದೇ ವಾ ಸ್ಟೈಲ್ ಐ ನೋಡಲ್ಲ ಮೊದಲು ನಮ್ಮ ಕಟಕರು ಕುರಿಮರಿ ಗಡಬ ಆಗ್ತಿದ್ರು ಹಿಂಗ ಆ ಇವಕ್ಕೆ ಯಾವ ಗಡಬ ಆಗಿ ಎಲ್ಲಿ ಹೋಯ್ತಾರ ಗೊತ್ತಿಲ್ಲ ಫ್ಯಾಷನ್ ಅದು ಫ್ಯಾಷನ್ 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 ಅಂತ ಹೇಳಿ ಅರ್ಧ ಮರದ ತಲೆ ಬೋಳಿಸ್ಕೊಂಡ ಚಲೋ ಮಾಡಿ ರೆಡಿ ಶುರು ಮಾಡಿ ಕ್ರೇಜಿ ಬಾಯ್